ದಟ್ಟವಾದ ಹೊಗೆಯಿಂದ ಉಸಿರುಗಟ್ಟುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಕಣ್ಮುಚ್ಚಿ ಕುಳಿತಿದೆ Hubballi-Dharawada ಮಹಾನಗರ ಪಾಲಿಕೆ. ಘನತ್ಯಾಜ್ಯ ನಿರ್ವಹಣೆಯಲ್ಲಿ Hubballi-Dharawada ಮಹಾನಗರ ಪಾಲಿಕೆ ಟೋಟಲ್ ಫ್ಲಾಪ್ ಆಗಿದೆ. ಹಲವು ಬಾರಿ ಚಾಟಿ ಬೀಸಿದೆ ರಾಷ್ಟ್ರೀಯ ಹಸಿರು ನ್ಯಾಯಾಧೀಕರಣ. ಆದರೂ ಕೂಡ ಹಳೆಯ ಚಾಳಿಯನ್ನೇ ಮುಂದುವರಿಸಿದೆ Hubballi-Dharawada ಪಾಲಿಕೆ. ನೋಡಿ, ಹುಬ್ಬಳ್ಳಿಯ ಕಾರವಾರ ರಸ್ತೆಯಲ್ಲಿನ ಗಾರ್ಬೇಜ್ ಯಾರ್ಡ್ ಇದು. ಇದೇ ಯಾರ್ಡ್ನಲ್ಲೇ ಬೇಕಾಬಿಟ್ಟಿಯಾಗಿ ಕಸಕ್ಕೆ ಬೆಂಕಿ ಹಚ್ಚುವಂಥ ಪ್ರಕ್ರಿಯೆ ಶುರುವಾಗಿದೆ. ಏನು ಡೆಲ್ಲಿ ಮಾಡೋಕೆ ಹೊರಟಿದ್ದೀರಾ ನೀವು? ಹೆಂಗಾಗಿದೆ ನೋಡಿ ಪರಿಸ್ಥಿತಿ. ವಿಷಗಾಳಿ ಓಡೋಡು ಬರ್ತಾ ಇದ್ದಾರೆ ಬೆಂಗಳೂರು ಕಡೆ. ಈಗ ಅಲ್ಲಿ ರೋಡ್ ಹೋಗ್ಬೇಕಾಗಾದ್ರೆ ವಾಯು ಮಾಲಿನ್ಯ ಆಗ್ತಾ ಇದೆ. ಇದ್ರ ಬಗ್ಗೆ ಹಸಿರು ನ್ಯಾಯಾಧೀಕರಣ ಚೀತು ಅಂತ ಉಗೀತು Hubballi-Dharawada ಪಾಲಿಕೆಯವ್ರಿಗೆ. ಆದರೂ ಕೂಡ ನಿಮ್ಗೆ ಬುದ್ಧಿ ಬಂದಿಲ್ಲ ಅಂತ ಹೇಳಿದ್ರೆ ನೋಡಿ, ಬೆಂಕಿ ಹಚ್ಚಿ ಆ ಕಸವನ್ನು ಸುಡ್ತಾ ಇದ್ದಾರೆ. ಅದು ಪಾಪ ಅಲ್ಲಿರುವಂಥ ಎಲ್ಲ ಹಳ್ಳಿಗಳಿಗೆ ಹೋಗ್ತಾ ಇದೆ. ದಟ್ಟವಾದಂಥ ಹೊಗೆಯಿಂದಾಗಿ ಉಸಿರಾಡೋಕ್ಕೂ ಕೂಡ ಸ್ಥಳೀಯರು ಪರದಾಡ್ತಾ ಇದ್ದಾರೆ. ವೈಜ್ಞಾನಿಕವಾಗಿ ಮಾಡಬೇಕು ಏನೇ ಮಾಡೋದಿದ್ರೂ ಕೂಡ. ಈ ಘನತ್ಯಾಜ್ಯ ಆ ಘಟಕಗಳಿರ್ತಾವಲ್ಲ, ಅವು ಇಷ್ಟು ವ್ಯಾಪ್ತಿಯಲ್ಲಿ ಇರಬೇಕು, ನಗರ ಪ್ರದೇಶವನ್ನು ಬಿಟ್ಟು ಇಷ್ಟು ದೂರ ಇರಬೇಕು, ಅಥವಾ ಜನನಿಬಿಡ ಪ್ರದೇಶವನ್ನು ಆ ಪ್ರದೇಶದಿಂದ ಇಷ್ಟು ಅಂತರ ಇರಬೇಕು ಅಂತ ಇರುತ್ತೆ, ಇಷ್ಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರಬೇಕು ಅಂತ. ಇವರು ಎಲ್ಲ ಕಸನೂ ಅಲ್ಲಿ ಹಾಕಿ ಬೆಂಕಿ ಹಚ್ತಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಜನ ಹೆಂಗೆ ಜೀವನ ಮಾಡ್ಬೇಕು ಹೇಳಿ? ಅಧಿಕಾರಿಗಳ ಮನೆ ಮುಂದೆ ಅಥವಾ ಏನು ಕಾರ್ಪೊರೇಟರ್ಗಳಿದಾರಲ್ವ, ಅವ್ರ ಮನೆ ಮುಂದೆ ಕಸ ಹಾಕಿ ಬೆಂಕಿ ಹಚ್ಚಿ ನೋಡೋಣ, ತಡ್ಕೊಳಕ್ಕಾಗುತ್ತಾ ಅವ್ರಿಗೆ? ಅಲ್ಲಿ ಪಾಪ ಜನಸಾಮಾನ್ಯರು ಉಸಿರುಗಟ್ಟಿ ಸಾಯಬೇಕು, ಇವರು ಆರಾಮಾಗಿ ಮನೇಲಿ ಗಡದ್ದಾಗಿರಬೇಕು. ಈಗಾಗಲೇ ಹಸಿರು ನ್ಯಾಯಾಧೀಕರಣ ಹೇಳಿದೆ ಹಲವು ಬಾರಿ, ಆದರೆ ಮಹಾನಗರ ಪಾಲಿಕೆ ಘನತ್ಯಾಜ್ಯ ನಿರ್ವಹಣೆಯಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಈಗಲಾದರೂ ಕೂಡ ನೀವು ಎಚ್ಚೆತ್ತುಕೊಳ್ಳಿ, ವೈಜ್ಞಾನಿಕವಾದಂಥ ಒಂದು ಕ್ರಮವನ್ನು ತೆಗೆದುಕೊಳ್ಳಿ. ಅಲ್ಲಿ ವಾಹನ ಸವಾರಿಗೆ ಅನಾನುಕೂಲ ಆಗ್ತಾ ಇದೆ, ಪಕ್ಕದಲ್ಲೇ ಜನನಿಬಿಡವಾದಂಥ ಪ್ರದೇಶ ಇದೆ. ಅದೇನು ಹೊಗೆ ಅಲ್ಲೇ ಇಂತಿಷ್ಟು ಪ್ರದೇಶದ ವ್ಯಾಪ್ತಿಯಲ್ಲಿ ಬಂದು ಹೋಗುತ್ತಾ? ಗಾಳಿ ಮೂಲಕ ಹರಡ್ತಾನೆ ಇರುತ್ತೆ ಅದು. ವೃದ್ಧರಿದ್ದಾರೆ, ಜೊತೆಗೆ ಮಕ್ಕಳಿದ್ದಾರೆ, ಗರ್ಭಿಣಿಯರಿದ್ದಾರೆ. ಅವರ ಪರಿಸ್ಥಿತಿ ಏನಾಗಬಾರ್ದು? ಸಾಕಷ್ಟು ಕಾಯಿಲೆಗೆ ಎಡೆ ಮಾಡಿ ಕೊಡ್ತಾ ಇದ್ರಿ Hubballi-Dharawada ಪಾಲಿಕೆಯವರೇ, ಆದಷ್ಟು ಬೇಗ ಎಚ್ಚೆತ್ತುಕೊಳ್ಳಿ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಹಸಿರು ನ್ಯಾಯಾಧೀಕರಣ ಮಂಗಳಾರತಿ ಮಾಡಿದರೂ ಕೂಡ Hubballi-Dharawada ಮಹಾನಗರ ಪಾಲಿಕೆ ಇನ್ನೂ ಎಚ್ಚೆತ್ತುಕೊಂಡಿಲ್ಲ ಅಂತ ಅನಿಸುತ್ತೆ. ಯಾವ ರೀತಿಯಾದಂತಹ ಸಮಸ್ಯೆ ಆಗ್ತಿದೆಯಾ ಅಂತ, ಸುತ್ತಮುತ್ತಲು ಯಾವ ಎಷ್ಟೆಲ್ಲ ಹಳ್ಳಿ ಬರುತ್ತೆ, ಎಷ್ಟು ಜನಸಂಖ್ಯೆ ಇದೆ ಅಂತೇಳಿ?
ಪ್ರಭು, ಈಗಾಗಲೇ ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣ ಅಂದ್ರೆ N G T Hubballi Dharwad ಮಹಾನಗರ ಪಾಲಿಕೆಗೆ ಸಾಕಷ್ಟು ಬಾರಿ ಮೇಲಿಂದ ಮೇಲೆ ಚಾಟಿ ಬೀಸಿದೆ. ಈ ಹಿಂದಕ್ಕೆ ಯಾವ ಮಟ್ಟಿಗೆ ಗಡುವು ಕೊಟ್ಟಿತ್ತಂದ್ರೆ, ಹುಬ್ಬಳ್ಳಿಯಲ್ಲಿ ಹೊಗೆ ಮತ್ತು ಧೂಳಿಂದ ನೀವು ಮುಕ್ತಿ ಕೊಡದಿದ್ರೆ ನಿಮ್ಮ ಮೇಲೆ ಕ್ರಮ ತೆಗೆದುಕೊಳ್ಳುತ್ತೀವಿ, ನಿಮ್ಮ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೇರ್ತೀವಿ ಅಂತೇಳಿ ಇಲ್ಲಿ ಎನ್ ಜಿ ಟಿ ಖಡಕ್ ಅಂತ ಒಂದು ವಾರ್ನಿಂಗ್ ಅನ್ನ ಕೊಟ್ಟಿತ್ತು. ಅಷ್ಟಾದ್ರೂ ಸಹಿತ ಇವತ್ತು hubballi-Dharawada ಮಹಾನಗರ ಪಾಲಿಕೆ ಎಚ್ಚೆತ್ತುಕೊಳ್ತಾ ಇಲ್ಲ. ಅದು ಯಾವ ಮಟ್ಟಿಗೆ ಅಂತಂದ್ರೆ ಹುಬ್ಬಳ್ಳಿಯ ಒಂದು ಕಾರವಾರ ರಸ್ತೆಯಲ್ಲಿ ಒಂದು ಕಸದ ಯಾರ್ಡ್ ಬರುತ್ತೆ. ಈ ಒಂದು ಕಸದ ಯಾರ್ಡ್ ಯಾವ ಮಟ್ಟಿಗೆ ಅಂದ್ರೆ ಗಾರ್ಬೇಜ್ ಯಾರ್ಡ್ ಏನಿದೆ ಅಂತಂದ್ರೆ ಸುಮಾರು ಮೂವತ್ತು ಎಕರೆ ವಿಸ್ತೀರ್ಣದಲ್ಲಿರುವಂತಹ ಈ ಒಂದು ಗಾರ್ಬೇಜ್ ಯಾರ್ಡಿನಲ್ಲಿ ಇಲ್ಲಿ ಅಂತಂದ್ರೆ ಆ ಪ್ರತಿದಿನವೂ ಇಲ್ಲಿ ಅಂತಂದ್ರೆ ಸಾವಿರಾರು ಟನ್ ಕಸ ಬರುತ್ತೆ. ಆ ಕಸವೇ ಇಲ್ಲಿ ಅಂದ್ರೆ ವಿಲೇವಾರಿ ಮಾಡಬೇಕು. ಆದ್ರೆ ಅಲ್ಲಿ ಬರುವಂತಹ ಘನತ್ಯಾಜ್ಯಗಳೇನ್ ಬರ್ತವೆ, ಆ ಘನತ್ಯಾಜ್ಯಗಳಿಗೆ ಇಲ್ಲಿರುವಂತಹ ಅಧಿಕಾರಿಗಳೇ ಕೆಲವೊಂದಿಷ್ಟು ಜನ ಇಲ್ಲಿ ಅಂತಂದ್ರೆ ಆ ಕೋಟ್ಯಾಂತರ ರೂಪಾಯಿ ಹಣವನ್ನ ಕೊಳ್ಳೆ ಹೊಡೆದು ಅದಕ್ಕೆ ರಾತ್ರೋರಾತ್ರಿ ಬರುವಾಗ ಬೆಂಕಿ ಹಚ್ಚಿ ಬಂದ್ಬಿಡ್ತಾರೆ. ಆ ಬೆಂಕಿ ಹಚ್ಚುವುದರಿಂದ ದಟ್ಟವಾದಂತಹ ಒಂದು ಹೊಗೆ ಬರುತ್ತೆ. ಆ ಹೊಗೆ ಇಲ್ಲಿ ಅಂದ್ರೆ ಸುಮಾರು ಅಲ್ಲಿ ಅಕ್ಕಪಕ್ಕದಲ್ಲಿರುವಂತಹ ಹುಬ್ಬಳ್ಳಿ ತಾಲೂಕಿನ ಅಂಚಿಟಗಿರಿ ಗ್ರಾಮ, ಅದರ ಜೊತೆಗೆ ಇಲ್ಲಿ ಅಂತಂದ್ರೆ ಆನಂದ್ ನಗರ, ಅರವಿಂದ್ ನಗರ ಮತ್ತು ಹಳೆ ಹುಬ್ಬಳ್ಳಿಯ ಏನು ಭಾಗ ಬರುತ್ತೆ. ಇಲ್ಲಿ ಸುಮಾರು ಒಂದು ಲಕ್ಷಾಂತರ ಜನ ಇದ್ದಾರೆ. ಆ ಲಕ್ಷಾಂತರ ಜನರಿಗೆ ಇಲ್ಲಿ ಅಂದ್ರೆ ಅನಾರೋಗ್ಯಕ್ಕೆ ತುತ್ತ ಅನಾರೋಗ್ಯಕ್ಕೆ ತುತ್ತಾಗ್ತಾರೆ. ಈ ಸಂಬಂಧಪಟ್ಟ ಹಿಂದಕ್ಕೂ ಸಹ ಇಲ್ಲಿ ಅಂದ್ರೆ ಟಿವಿ ಫೈವ್ ಒಂದು ವಿಸ್ತೃತವಾದಂತಹ ಒಂದು ವರದಿಯನ್ನ ಮಾಡಿತ್ತು. ವರದಿ ಹಿನ್ನೆಲೆಯಲ್ಲಿ ಇಲ್ಲ ಇದಕ್ಕೇನು ಬೆಂಕಿ ಹಚ್ಚಲಿಕ್ಕೆ ಏನು ಮುಕ್ತಿಯನ್ನ ಕೊಡ್ತೀವಿ ಅಂತೇಳಿ ಇಲ್ಲಿ ಅಂತಂದ್ರೆ ಮಹಾನಗರ ಪಾಲಿಕೆ ಹೇಳಿತ್ತು. ಮತ್ತು ಟಿವಿ ಫೈವ್ ವರದಿಯನ್ನ ಆಧರಿಸೇ ಇಲ್ಲಿ ಅಂದ್ರೆ ಎನ್ ಜಿ ಟಿ hubballi-Dharawada ಮಹಾನಗರಕ್ಕೆ ಮಹಾನಗರಕ್ಕೆ ಭೇಟಿ ನೀಡಿ ಅಧಿಕಾರಿಗಳಿಗೆ ಒಂದು ಖಡಕ್ ಸೂಚನೆ ನೀಡಿತ್ತು. ಅಷ್ಟಾದರೂ ಸಹ ಇಲ್ಲಿ ಅಂದ್ರೆ ಮಹಾನಗರ ಪಾಲಿಕೆಗಳು ಅಧಿಕಾರಿಗಳು ಕೆಲವೊಂದಿಷ್ಟು ಅಧಿಕಾರಿಗಳು ಇನ್ನೂ ನಿದ್ದೆಗಳಿಂದ ಎಚ್ಚೆತ್ತುಕೊಂಡಿಲ್ಲ. ಈ ಯಾಕಂದ್ರೆ ಪ್ರತಿದಿನವೂ ಸಹ ಇಲ್ಲಿದ್ರೆ ದಟ್ಟದಂತ ಹೊಗೆ ಹೊಗೆ ಬರುತ್ತೆ. ಒಂದಿನ ಎರಡು ದಿನ ಅಂದ್ರೆ ಏನೋ ಅಕಸ್ಮಾತ್ ಬೆಂಕಿ ಹಚ್ಚುತ್ತೆ ಅಂದ್ರೆ ಅದು ಬೇರೆ. ಪ್ರತಿ ದಿನವೂ ಸಹ ಇಲ್ಲಿ ಅಂತಂದ್ರೆ ಆ ಉಸಿರುಗಟ್ಟುವಂತಹ ಉಸಿರುಗಟ್ಟಿ ಸಾಯುವಂತಹ ಪರಿಸ್ಥಿತಿ ಅಷ್ಟು ಅಷ್ಟು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಅಂದ್ರೆ ಹೊಗೆ ಇದೆ ಪ್ರಭು. ಆದ್ರೂ ಸಹ ಇಲ್ಲಿರುವಂತಹ ಅಧಿಕಾರಿಗಳು ನಿದ್ದೆಗಳಿಂದ ಎಚ್ಚೆತ್ತುಕೊಂಡಿಲ್ಲ.
Thank you Yallappa ಮಾಹಿತಿಗೆ.